ಶ್ರೀಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ ಸದಾಶಿವ ಚಿಕ್ಕೈಮುತ್ಯ ಸಾರಿದ ಕಾಲಜ್ಞಾನ ಶ್ರೀ ಸಿಖಿ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವ ಬಸು ನಾಮ ಸಂವತ್ಸರ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿಯರನ್ನ ಅಂತೇಳಿ ನಮತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳಾಕವು ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವ ಸಮಯ ತಿಳಿಯಿರನ್ನ ಅಂತ ಹೇಳೋಣ ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಭಾಳ ಆಕೈತೆ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತೆ ಭೂಕಂಪ ಅಗ್ನಿ ಪ್ರಳಯ ದುರಂತ ಜಾಸ್ತಿ ಆಗ್ತವು ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಜಾಸ್ತಿ ಆಕೈತಿ ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ಮೂಡತೈತಿ ಯುದ್ಧದಲ್ಲಿ ಹೊಸ ಸಂಚಲನ ಆಕತಿ ಕಾಡ್ಗಿಚ್ಚು ಹೆಚ್ಚಾಕತ್ತೆ ಕಾಡ್ಗಿಚ್ಚು ಹೆಚ್ಚಾಗಿ ಎಲ್ಲಾ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆಗೆ ಬರುವಂತಹದ್ದು ಹಾಕತ್ತೆ ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವ ದೇಶದ ಆರ್ಥಿಕತೆ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಆಕತ್ತೆ ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ಹೊಸ ತಿರುವು ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನ ಸಾಧಿಸ್ತಾರೆ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕತಿ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕತಿ ಮಳೆ ಬೆಳೆ ಮಧ್ಯಮ ಐತಿ ಜನಸಾಮಾನ್ಯರಿಗೆ ಭಯಂಕರ ರೋಗಗಳು ಬರ್ತಾವೆ ವ್ಯಾಪಾರಸ್ಥರಿಗೆ ಲಾಭ ಸಾಧಾರಣ ಐತಿ ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತಿ ಆಳುವಂಥ ರಾಜ್ಯರಿಗೆ ಮಹಾ ಅರಿಷ್ಟ ಐತಿ ಮಳಿ ಕಂಡು ಮಂಡಲ ಇತ್ತು ಧಾನ್ಯಗಳು ಮಾರತಾವ ಜಗತ್ತಿಗೆ ಮಧ್ಯಮ ಸುಖ ಐತಿ ಪುಂಡರು ದರೋಡೆಕೋರರ ಹಾವಳಿಯಿಂದ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಷ್ಟ ಹಾಕೈತಿ ಜೋರಾದ ಗಾಳಿ ಬೀಸ್ತೈತಿ ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಇನ್ನೂ ಹೆಚ್ಚಾಕೈತಿ ಜನರಲ್ಲಿ ಕಿತ್ತಾಟ ಬಡದಾಟ ಇನ್ನೂ ಹೆಚ್ಚಾದಿತ್ತು ಯುದ್ಧ ವೈರತ್ವ ಅನ್ಯಾಯ ಹೆಚ್ಚಾಗಿ ದೇಶಕ್ಕ ಅರಿಷ್ಟ ಆದಿತ್ತು ವಿದ್ಯುತ್ ಅಗ್ನಿ ಅನುವುತ ಹೆಚ್ಚಾಕವು ವಾಯು ಹೆಚ್ಚಾಗತ್ತೆ ಮೇವು ಕಾಳು ಕಡಿಗಳನ್ನ ರೈತರು ಜಾಪಾನ ಮಾಡಿಟ್ಟುಕೋರು ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ ಐತೆ ಚೈತ್ರದಲ್ಲಿ ಗೋಧಿ ತುಟ್ಟಿ ಹಾಕತ್ತೆ ವೈಶಾಖ ಕಾಳು ಕಡಿಗಳ ಬೆಲೆ ಗಗನಕ್ಕೆ ಇರ್ತತಿ ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಒದಗ್ತದೆ ಭಾದ್ರಪದೊಳಗೆ ಸುಖ ಇಲ್ಲ ತ್ರಾಸ ಐತಿ ಆಶ್ರಿಯ ಆರ್ಥಿಕ ಮಾರ್ಗಶಿರದಲ್ಲಿ ಕಾಳು ಕಡಿಗಳು ವಸ್ತುಗಳು ತುಟ್ಟಿ ಮಾಗ ಮಾಘ ಪಾಲ್ಗುಣದಲ್ಲಿ ಧಾರಣಿ ಇಳಿಕೆ ಹಾಕೈತಿ ಮುಂಗಾರಿ ಮಳೆ ಒಂಬತ್ತು ಆನೆ ಹಿಂಗಾರಿ ಮಳೆ ಹತ್ತನೆ ಸದಾಶಿವ ಮುತ್ಯ ಸಾರಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ ಓಂ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರೋರ ಗಂಡ ಲಂಡ ಲಂಡಮಸುಳರ ಗಂಡ ತುಂಡ ಜನಿವಾರ ಗಂಡ ಪಟ್ಟು ಕುದಿಯವರ ಗಂಡ ಇಟ್ಟಂಗ್ಸ ಅವರ ಗಂಡ ವಿದ್ಯಾ ಗಂಡ ವಿಳಾಸದ ಗಂಡ ತಾಳಿ ಗಂಡ ಧೂಳಿ ಗಂಡ ಚೀಟಿ ಚಿಪಾಟಿ ಮಾಡೋರ ಗಂಡ ನಾ ಅಂದವರ ಗಂಡ ಆದಿ ಗಂಡ ಅನಾದಿ ಗಂಡ ಅಡಿವೇಳಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಳ್ಳುತ್ತ ಬರ್ತಾನೆ ಒಡೆಯ ಸದಾಶಿವ ಭಾಪರಾಕ್ರಮೆ ایک لاکھ ایسی ہزار پانچو پیر جنگم چاہ پی پچا کی